ಯೋಗ ಎಂದರೆ ಇಡೀ ವಿಶ್ವವೇ ಭಾರತ ದೇಶವನ್ನು ತಿರುಗಿ ನೋಡುವ ರೀತಿ ಭಾರತ ದೇಶ ಸಾಧನೆ ಮಾಡಿದೆ. ಯೋಗಕ್ಕೆ ಭಾರತ ದೇಶವೇ ವಿಶ್ವಗುರು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ತಿಳಿಸಿದರು. ಅವರು ಇಂದು ಪಿಇಟಿ ಕ್ರಿಕೆಟ್ ಮೈದಾನದಲ್ಲಿ ಆಯೋಜಿಸಲಾಗಿದ್ದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಯೋಗ ಎನ್ನುವುದು ಭಾರತ ದೇಶದ ಸಂಸ್ಕೃತಿಯ ಪ್ರತೀಕ. ಪ್ರತಿಯೊಬ್ಬರೂ ಯೋಗ ಕಲಿತು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು.
ಪ್ರತಿಯೊಬ್ಬರಿಗೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ದಿನ. ಇವತ್ತಿನ ಸಂದರ್ಭದಲ್ಲಿ ಯೋಗ ಅಂತ ಹೇಳಿದ್ರೆ ಇಡೀ ವಿಶ್ವವೇ ಭಾರತದ ಕಡೆ ತಿರುಗಿ ನೋಡುವಂತ ಒಂದು ಸ್ಥಿತಿಯನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಇಡೀ ವಿಶ್ವಕ್ಕೆ ಭಾರತ ಯೋಗದ ವಿಷಯದಲ್ಲಿ ಗುರುವಾಗಿದೆ. ಇಡೀ ವಿಶ್ವ ನಮ್ಮತ್ತ ನೋಡುವಂತ ಒಂದು ಸಾಧನೆಯನ್ನ ಯೋಗದ ಮೂಲಕ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲ ಕಂಡಿದ್ದೇವೆ. ಹಾಗಾಗಿ ಯೋಗ ಅನ್ನುವಂಥದ್ದು ಭಾರತೀಯ ಸಂಸ್ಕೃತಿಯ ಒಂದು ಪ್ರತೀಕವಾಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಯೋಗಾಭ್ಯಾಸವನ್ನ ಕಲಿಬೇಕು, ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಯೋಗ ಅಂತ ಹೇಳಿದ್ರೆ ಕೇವಲ ಅದು ಒಂದು ದೈಹಿಕವಾದಂತ ಕಸರತ್ತಲ್ಲ.
ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರು ಮಾತನಾಡಿ, ಯೋಗಾಸನವನ್ನು ಕೇವಲ ಒಂದು ದಿನಕ್ಕೆ ಮೀಸಲಿಡದೆ ಪ್ರತಿದಿನ ಅಭ್ಯಾಸ ಮಾಡಿ ಆರೋಗ್ಯದ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿ. ಎಲ್ಲಾ ವಯೋಮಿತಿ ಅವರು ಯೋಗಾಭ್ಯಾಸವನ್ನು ಮಾಡಬಹುದು ಎಂದು ಕಿವಿಮಾತು ಹೇಳಿದರು.
ಸ್ವಾಸ್ಥ್ಯವನ್ನ, ಮನಸ್ಸನ್ನ ಎಲ್ಲವನ್ನೂ ಒಟ್ಟುಗೂಡಿಸಿ ಭಗವಂತನ ನಾಮಸ್ಮರಣೆ ಮಾಡಿ ಈ ಯೋಗವನ್ನು ಮಾಡಿದರೆ ನಾವೆಲ್ಲ ಪವಿತ್ರರಾಗ್ತೇವೆ ಅಂತ ಯೋಗವನ್ನ ನಮ್ಮ ಪ್ರಧಾನಮಂತ್ರಿಗಳು 10 ವರ್ಷಗಳ ಹಿಂದೆ ವಿಶ್ವಸಂಸ್ಥೆಯ ಎಲ್ಲ ದೇಶಗಳ ಸಂಘಗಳ ಸಭೆಯಲ್ಲಿ ಇದರ ಬಗ್ಗೆ ತಿಳಿಸಿ ನಮ್ಮ ಭಾರತ ದೇಶದ 5000 ವರ್ಷಗಳಿಂದ ನಡೆದು ಬಂದಿರುವಂತಹ ಈ ಪ್ರಕ್ರಿಯೆಯನ್ನ, ಈ ಯೋಗವನ್ನ ಪ್ರಚಾರ ಮಾಡಿ ಎಲ್ಲ ದೇಶಗಳ ಸದಸ್ಯರು ಒಪ್ಪಿ ಇದನ್ನ ನಡೆಸೋಣ ಅಂತ ಹೇಳಿ ತೀರ್ಮಾನ ಮಾಡಿ ಜೂನ್ 21 ಇದು ಪವಿತ್ರವಾದ ದಿವಸ. ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಒಂದು ಯೋಗಕ್ಕೆ ಎಲ್ಲ ದೇಶಗಳಿಂದ ಬಂದಿರುವಂತಹ ಪ್ರತಿಕ್ರಿಯೆಯಾಗಿ.
ಚಂದ್ರವನ ಆಶ್ರಮದ ಬೇಬಿ ಮಠದ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿ ಅವರು ಮಾತನಾಡಿ, ಪ್ರಪಂಚದ ಎಲ್ಲೆಡೆ ಆಚರಿಸುವ ಭಾರತದ ಹಬ್ಬ ಎಂದರೆ ಯೋಗಾಸನ. ವಿಶ್ವಕ್ಕೆ ಯೋಗಾಸನವನ್ನು ಪರಿಚಯಿಸಿದ ದೇಶ ಭಾರತ ಎಂದರು.
ನನ್ನ ಶರಣು ಶರಣಾರ್ಥಿಗಳು. ಆದ್ರೆ ಭಾರತ ದೇಶದ ಹಬ್ಬ ಅಂತ ಅಂದ್ರೆ ನಮ್ಮಲ್ಲಿ ಯಾವ ಆಚರಣೆ ಮಾಡ್ತೀವೋ ಅದು ನಮ್ಮ ದೇಶಕ್ಕೆ ಮಾತ್ರ ಮೀಸಲಾಗಿದೆ. ಆದ್ರೆ ನಮ್ ದೇಶದ ಒಂದು ಹಬ್ಬ ಮಾತ್ರ ಇಡೀ ವಿಶ್ವದಲ್ಲೇ ಹೆಸರಾಗಿರುವಂತ ಹಬ್ಬ ಯಾವುದು ಅಂತ ಅಂದ್ರೆ ಅದು ವಿಶ್ವ ಯೋಗ ದಿನಾಚರಣೆ. ನಮ್ಮ ಹಬ್ಬವನ್ನ ಬೇರೆ ದೇಶದವರು ಆಚರಿಸಿ ಬೇರೆ ದೇಶದವರು ಆರೋಗ್ಯವಂತರಾಗಿ ಮಾಡುವಂತ ಸಂಸ್ಕೃತಿಯನ್ನ ಕೊಟ್ಟ ದೇಶ ನಾನು ಎದೆ ತೊಟ್ಕೊಂಡು ಹೇಳ್ಕೊಳ್ತೀನಿ, ಅದು ನನ್ನ ದೇಶ, ಅದು ಭಾರತ, ಅದು ಭಾರತ ಅಂತೇಳಿ. ಅದನ್ನ ಕೊಟ್ಟಂತ ಕೊಡುಗೆ ಇಡೀ ವಿಶ್ವಕ್ಕೆ ಪರಿಚಯಿಸುವಂತ ಮುಂದಾಳತ್ವವನ್ನ ವಹಿಸಿಕೊಟ್ಟಂತ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾನು.
ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷ ಎಂಬಿ ಪ್ರಕಾಶ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಪುಷ್ಪಾ ಸೇರಿದಂತೆ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು. ಅಧಿಕಾರಿಗಳು ಆಡಳಿತದಲ್ಲಿ ಪಾರದರ್ಶಕ ಆಡಳಿತ ಅಳವಡಿಸಿಕೊಳ್ಳಲು ಮಾಹಿತಿ ಹಕ್ಕು ಕಾಯ್ದೆ ಸಹಕಾರಿಯಾಗಿದೆ ಎಂದು ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗದ ಆಯುಕ್ತರಾದ ಡಾಕ್ಟರ್ ಹರೀಶ್ ಕುಮಾರ್ ಅವರು ತಿಳಿಸಿದರು. ಅವರು ಇಂದು ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮಾಹಿತಿ ಹಕ್ಕು ಕಾಯ್ದೆಯ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಾರ್ವಜನಿಕರು ಮಾಹಿತಿ ಹಕ್ಕು ಅಧಿನಿಯಮದಡಿ ಅರ್ಜಿ ಸಲ್ಲಿಸಬಹುದು. ಸಾರ್ವಜನಿಕ ಮಾಹಿತಿ ಅಧಿಕಾರಿ ಮೊದಲು ಅರ್ಜಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಕೂಡಿರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳಬೇಕು ಎಂದರು.
ಅಧಿಕಾರಿಗಳೊಂದಿಗೆ ಮಾಹಿತಿ ಹಕ್ಕು ಕಾಯ್ದೆ ಕುರಿತು ಸಂವಾದ ಕಾರ್ಯಕ್ರಮ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಈ ದಿನ.
ರಾಜ್ಯ ಮಾಹಿತಿ ಆಯೋಗದ ಆಯುಕ್ತರಾದ ಕೆ ಬದ್ರುದ್ದೀನ್ ಅವರು ಮಾತನಾಡಿ, ಮಾಹಿತಿ ಹಕ್ಕು ಕಾಯ್ದೆಯಡಿ ಸಲ್ಲಿಸಿರುವ ಅರ್ಜಿಯನ್ನು ಉಡಾಫೆ ಮಾಡಬೇಡಿ, ಅಧಿಕಾರಿಗಳು RTI ಕಾಯ್ದೆಯ ಕುರಿತು ಮೊದಲು ಸಮರ್ಪಕವಾಗಿ ತಿಳಿದುಕೊಳ್ಳಿ. ಮಾಹಿತಿ ಹಕ್ಕು ಕಾಯ್ದೆಯ ಮೂಲ ಉದ್ದೇಶ ಆಡಳಿತದಲ್ಲಿ ಪಾರದರ್ಶಕತೆ ಕಾಪಾಡುವುದಾಗಿದೆ. ಅರ್ಜಿದಾರರು RTI ನಡಿ ಮಾಹಿತಿ ಕೋರಿದ 30 ದಿನದೊಳಗಾಗಿ ಅಗತ್ಯ ಮಾಹಿತಿಯನ್ನು ನೀಡಬೇಕು ಎಂದರು.
ಸರಿಯಾಗಿ ಓದ್ಕೋಬೇಕು. ಇದು RTI 61 ಅಡಿಯಲ್ಲಿ ಬರುತ್ತಾ ಇಲ್ವಾ, ಇದು ಮಾಹಿತಿ ಕೊಡುವಂಥದ್ದ ಕೊಡಬಾರದ ಅಂತ ಅನ್ನೋ ನಿರ್ಣಯವನ್ನು ತಗೊಳ್ಳೋಕೆ ನೀವೇ ಸುಪ್ರೀಂ. ಕೇಳ್ಕೊಂಡು ಕೊಡ್ತೀನಿ, ಮತ್ತೊಬ್ಬರು ಸಾಹೇಬ್ರ ಹತ್ರ ಕೇಳ್ಕೊಂಡು ಕೊಡ್ತೀನಿ ಅನ್ನೋದಕ್ಕೆ ಕಾಯ್ದೆಯಲ್ಲಿ ಅವಕಾಶ ಇಲ್ಲ. ನೀವು ಸುಪ್ರೀಂ, ನೀವು ಅದಕ್ಕೆ ಸೀಮಿತವಾಗಿ ನಿಮ್ಮಲ್ಲಿ ಅಧಿಕಾರಿಗಳು, ನಿಮ್ಮ ಯಾರು ಸಿಬ್ಬಂದಿ ಇರ್ತಾರಲ್ಲ, ಅವ್ರು ಯಾರನ್ನು ಹೊಣೆ ಮಾಡಿರ್ತೀರಾ ಅವ್ರು ನೀವು ಕೊಡಬೇಕು. ಕೊಡಕ್ಕಾಗದಿರೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಕೊಡಕ್ಕಾಗಲ್ಲ ಅಂತಲೇ ಹೇಳಿ.
ಹೋದ ವರ್ಷನೂ 5389 ಪೇಜ್ ಪ್ರಕಟಿಸಿದ್ದಾರೆ. ಈ ಸತಿನೂ 500 5380.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ್ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮಂಡ್ಯ ನಗರಸಭೆ ವತಿಯಿಂದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಒಂದು ಭೂಮಿ ಒಂದು ಆರೋಗ್ಯ ಘೋಷವಾಕ್ಯದೊಂದಿಗೆ ನಗರಸಭೆಯ ಪೌರಕಾರ್ಮಿಕರೊಂದಿಗೆ ಯೋಗ ದಿನಾಚರಣೆಯನ್ನು ಆಯೋಜನೆ ಮಾಡಲಾಗಿತ್ತು.
ಕಾಲು ಎತ್ತಿರ್ಬೇಕು ಮೇಲ್ಗಡೆ. 1 2 3 4 5 6 7 8. ನಿಧಾನವಾಗಿ ಮೇಲಕ್ಕೆತ್ತಿರ್ಬೇಕು. ನಿಧಾನವಾಗಿ ಇಳಿಸಿ, ನಿಧಾನಕ್ಕೆ ಇಳಿಸಿ. ಕ್ಲಿಯರ್ ಮಾಡ್ಕೊಳ್ತಕ್ಕಂಥದ್ದು. ಮೇಲೆ ಕೆತ್ತಿ, ಕೈನ ಮೇಲೆ ಕೆತ್ತಿ. ಸೊ ನಿಧಾನವಾಗಿ ಇಳಿಸೋಣ. ದೀರ್ಘವಾದ ಮೇಲೆ ನಿಧಾನವಾಗಿ ಇಳಿಸಿ, ದೀರ್ಘವಾದ ಸುತ್ತಕಥ ಮೇಲೆ ನಿಧಾನವಾಗಿ ಇಳಿಸಿ. ಈ ಕೈ ಮೇಲೆ ಸುತ್ತಕೊತ ಮೇಲೆ ಉಸಿರು ಬಿಡ್ತಾ ಕೆಳಗೆ, ತಗೋತಾ ಮೇಲೆ ಉಸಿರು ಬಿಡ್ತಾ
ಅಂದ್ರೆ ಸಾಹೇಬ್ರಿಂದ ಅವರು ಸುತ್ತ ಮೇಲೆ ನಿಧಾನ ತಗೋತಾ ಮೇಲೆ.
ನಗರಸಭಾಧ್ಯಕ್ಷ ಎಂವಿ ನಾಗೇಶ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾವು ಉಸಿರಾಡುವ ಗಾಳಿಯಲ್ಲೂ ಕಲ್ಮಶ ತುಂಬಿದೆ. ಆ ದೃಷ್ಟಿಯಲ್ಲಿ ಯೋಗವನ್ನು ಪ್ರತಿನಿತ್ಯ ಅಳವಡಿಸಿಕೊಂಡಾಗ ಉತ್ತಮ ಆರೋಗ್ಯ ರೂಪಿಸಿಕೊಳ್ಳಬಹುದು ಎಂದು ಹೇಳಿದರು.
ಏನು ಇಷ್ಟೊತ್ತು ಗಂಟ ನಮಗೆ ಉಪನ್ಯಾಸ ಕೊಟ್ಟರು ನಮ್ಮ ಯೋಗ ಗುರುಗಳು, ಇದು ಮುಂದೆ ನಾವು ಅಳವಡಿಸ್ಕೊಂಡು ಹೋಗಬೇಕು. ಅಳವಡಿಸ್ಕೊಂಡು ಹೋಗ್ತಾ ಇದ್ದರೆ ಕಾಲಕ್ರಮೇಣವಾಗಿ ಒಂದೇ ದಿನಕ್ಕೆ ಅಳವಡಿಸ್ಕೊಳ್ಳಿ ಅಂತ ನಾನು ಹೇಳಿಲ್ಲ. ಇದು ದಿನ ಬಿಟ್ಟು ದಿನ ಅನ್ವರ್ಸ್ಕೊ ಹೋಗ್ತಾ ಇದ್ರೆ ನಾವು ಅನುಸರಿಸ್ಕೊಂಡು ವರ್ಷದೊಳಗೆ ನಾವು ನೆಕ್ಸ್ಟ್ ವರ್ಷಕ್ಕೆ ಕಲ್ತ್ಕೊತೀವಿ ಅದನ್ನೆಲ್ಲ ಸಂಪೂರ್ಣವಾಗಿ. ಆದ್ದರಿಂದ ಅವರು ಬೇರೆ ಯಾವ ವಿಚಾರಕ್ಕೂ ಹೇಳಿಲ್ಲ. ಯಾಕೆಂದರೆ ನಮ್ಮ ಆರೋಗ್ಯ ಕಡೆಗೆ, ನಮ್ಮ ದೇಹದ ಕಡೆಗೆ ಒಂದು ಗಮನ ಕೊಡಿ ಅಂತ ಹೇಳ್ತಾ. ಯಾಕೆಂದರೆ ಇವಾಗ ನಾವು ಉಸಿರಾಡೋದ್ರಲ್ಲೂ ಕಲ್ಮಶವಾಗಿದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲದರಲ್ಲೂ ಪೊಲ್ಯೂಷನ್ನು ಕಲ್ಮಶವಾಗಿರೋದ್ರಿಂದ ಅವರು ನಮ್ಮ ಆರೋಗ್ಯ ಕಡೆ ಗಮನ ಕೊಡಿ ಅಂತ ಹೇಳ್ತಾ, ಆಹಾರದ ಕಡೆ ಗಮನ ಕೊಡಿ ಅಂತ ಹೇಳ್ತಾ. ಹಿಂದೆ ಪೂರ್ವಿಕರು ಎಲ್ಲ ಪ್ರಕೃತಿಯೊಂದಿಗೆ ಇರ್ತಿದ್ರು. ನಾವು ಯಾರು ಪ್ರಕೃತಿಯೊಂದಿಗಿಲ್ಲ. ಎದ್ದಿ ಬಿದ್ದಿ ಬಂದು ನಾವು ಮಾಲಿನ್ಯ, ವಾಯು ಮಾಲಿನ್ಯ ಜೊತೆ ಇರ್ತೀವಿ. ಯಾಕೆಂದರೆ ಹೊಗೆ ಕುಡಿಬೇಕು, ಗ್ಯಾಸು, ಪೆಟ್ರೋಲು, ಡೀಸೆಲ್ಲು. ಆವಾಗ ನಾವು ಅಡುಗೆ ಮಾಡಿ ಊಟ ಮಾಡ್ತಿದ್ದು ಮರದ್ದು ಇದರಲ್ಲಿ. ಇವಾಗ ಪ್ರತಿಯೊಬ್ಬರ ಮನೆಯಲ್ಲೂ ಗ್ಯಾಸ್ ಇದೆ.
ಕಾರ್ಯಕ್ರಮದಲ್ಲಿ ಪೌರಾಯುಕ್ತರಾದ ಪಂಪಾಶ್ರೀ, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ರುದ್ರೇಗೌಡ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಚೆಲುವರಾಜ್ ಸೇರಿದಂತೆ ಮತ್ತಿತರರಿದ್ದರು.
ಪಾಂಡವಪುರ ತಾಲೂಕಿನ ಬೇಬಿ ಗ್ರಾಮದ ಡಿಎಂಎಸ್ ಜ್ಞಾನಕುಟೀರ ಶಾಲೆಯವರು ಆಯೋಜಿಸಿದ್ದ ಅಕ್ಷರಾಭ್ಯಾಸ ಕಾರ್ಯಕ್ರಮವು ಗ್ರಾಮದ ಶ್ರೀ ದುರ್ದಂಡೇಶ್ವರ ಮಹಂತ ಶಿವಯೋಗಿಗಳ ಮಠದ ಕರ್ತೃಗದ್ದುಗೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳವರು ಸರಸ್ವತಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಮಕ್ಕಳನ್ನುದ್ದೇಶಿಸಿ ಮಾತನಾಡಿದರು. ಪೋಷಕರು ಧರ್ಮ, ಸಂಸ್ಕೃತಿಯನ್ನು ಉಳಿಸಿ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕು. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಬೇಬಿ ಗ್ರಾಮದಲ್ಲಿ ಡಿಎಂಎಸ್ ಜ್ಞಾನಕುಟೀರ ಶಾಲೆಯನ್ನು ಸ್ಥಾಪಿಸಲಾಗಿದ್ದು, ಈ ಭಾಗದ ಮಕ್ಕಳು ಓದಲು ದೂರದೂರಿಗೆ ಹೋಗಬೇಕಾಗಿತ್ತು. ಇದೆಲ್ಲ ಮನಗಂಡು ಎಲ್ಲ ವರ್ಗದ ಮಕ್ಕಳಿಗೂ ಅನುಕೂಲವಾಗಬೇಕೆಂದು ಈ ಅದ್ಭುತ ಶಾಲೆಯನ್ನು ರೂಪುಗೊಳಿಸಿದ್ದೇವೆ ಎಂದರು.
ಅವ್ರು ಏನ್ ನಾಲ್ಗೆಲ್ ಹೇಳ್ತಾರೋ ಅದು ಸತ್ಯ ಆಗೋದು. ನಿನಗ್ ಚಲೋ ಆಗ್ತೈತ್ ಹೋಗು ಅಂದ್ರೆ ಅವ್ರಿಗೆ ಚಲೋ ಆಗೋದು, ನಿನಗ್ ಒಳ್ಳೇದಾಗ್ತದೆ ಹೋಗು ಅಂದ್ರೆ ಒಳ್ಳೇದಾಗೋದು, ನೀನ್ ಚಲೋ ಆಗಲ್ಲ ಹೋಗು ಅಂದ್ರೆ ಅವ್ರಿಗೆ ಚಲೋ ಆಗಿಲ್ಲ. ಬೇಕಾದ್ರೆ ನೀ ಸುತ್ತಮುತ್ತಲು ಕೇಳ್ಕೊಬೋದು ಅವ್ರು. ಅಷ್ಟು ವಾಕ್ಸಿದ್ಧಿ ಅಂತ ಇರುವಂತ ಪೂಜ್ಯರಿಗೆ ನಮ್ಮ DMS ಶಾಲೆ ಆದ್ಮೇಲೆ ಅವ್ರ ಗದ್ದಿಗೆಲೇ ಮಕ್ಕಳಿಗೆ ಬರೆಯುವಂತ ದಿನ ಅಂತ ಅಂದ್ರೆ ಇವತ್ತು ನಿಮ್ಮ ಮಕ್ಕಳಿಗೆ ಸುದಿನ ಅಂತ ನಾನು ಭಾವಿಸ್ಕೊಳ್ಳೋಕೆ ಎಷ್ಟು ಹೆಮ್ಮೆ ಪಡ್ತೀನಿ. ಎಲ್ಲ ನಮ್ಮ ಉಪನಿಷತ್ತು, ವೇದಗಳು, ಅದಕ್ಕೆಲ್ಲ ಮೂಲ ಯಾವುದು ಅಂತ ಅಂದ್ರೆ ಬ್ರಹ್ಮ ಯಾವುದು ಅಂತ ಅಂದ್ರೆ ಓಂಕಾರ. ಈ ಓಂಕಾರವನ್ನ ಬರೆಯೋದ್ರ ಮುಖಾಂತರ ಬರೆಸ್ತೀವಿ. ಆದ್ರೆ ನಮ್ಮ ಸಂಸ್ಥೆ ಯಾವ ಸಂಸ್ಥೆಯಲ್ಲೂ ನಾಲಿಗೆ ಮೇಲೆ ಮಂತ್ರವನ್ನ ಬರೆಯೋದಿಲ್ಲ. ನಮ್ಮ DMS ಜ್ಞಾನಕುಟೀರ ಶಾಲೆ ಮತ್ತು ಇದು ಮಠದೇ ಆಗಿರೋದ್ರಿಂದ ನಿಮ್ಮ ಮಕ್ಕಳಿಗೆ ನಾಲಿಗೆಯಲ್ಲಿ ಮಂತ್ರವನ್ನ ಬರೆದಿದ್ದೀವಿ. ಆ ಮಂತ್ರ ಏನಂದ್ರೆ ಅಕಾರ, ಉಕಾರ, ಮಕಾರ. ಒಂದು ಬ್ರಹ್ಮಸ್ಥಾನವನ್ನ ಪಡೀಲಿ, ಒಂದು ವಿಷ್ಣು ಸ್ಥಾನವನ್ನ ಪಡೀಲಿ, ಒಂದು ಶಿವಸ್ಥಾನ ಪಡೀಲಿ ಅನ್ನೋದಕ್ಕೋಸ್ಕರ ಮೂರು ಸ್ಥಾನಗಳನ್ನ ಪಡೆಯುವ ಶಕ್ತಿ ನಿಮ್ಮ ಮಕ್ಕಳಿಗೆ ಬರ್ಲಿ ಅನ್ನೋದಕ್ಕೋಸ್ಕರ ಓಂಕಾರವನ್ನ ಬರೆದಂಥದ್ದು. ಅದರ ಜೊತೆಗೆ ನಿಮಗೆ ನವರಾತ್ರಿ ಸರಸ್ವತಿಯ ಪೂಜೆ ದಿನ ನಾನು ಮೌನ ಇರ್ತೀನಿ. 9 ದಿನ, 9 ದಿನಗಳು ಮೌನ ಇರ್ತೀನಿ. 9 ಮೌನ ಇರುವಂತ ಸಂದರ್ಭದಲ್ಲಿ ಶಾರದಾ ಮಾತೆಯ ಅನುಷ್ಠಾನ ಅಂದ್ರೆ ದುರ್ಗಾ ಅನುಷ್ಠಾನ ಮಾಡಿರ್ತೀವಿ. ಆ ಸಂದರ್ಭದಲ್ಲಿ ನಿಮ್ಮ ಮಕ್ಕಳಿಗೆ ಬೀಜಾಕ್ಷರ ಮಂತ್ರವನ್ನ ಯಾರು ಬರೆಯೋದಿಲ್ಲ, ನಮ್ಮ ಮಠ ಒಂದೇ.
ನಂತರ ಶ್ರೀಗಳವರು ಎಲ್ಲ ಮಕ್ಕಳಿಗೂ ಅಕ್ಷರಾಭ್ಯಾಸವನ್ನು ಮಾಡಿಸಿ ನಾಲಿಗೆ ಮೇಲೆ ಓಂಕಾರವನ್ನು ಬರೆದು ಶಾಲಾ ಮಕ್ಕಳನ್ನು ಆಶೀರ್ವದಿಸಿದರು.
ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಶ್ರೀ ಚಿಕ್ಕತಿಮ್ಮಯ್ಯ, ಶಾಲಾ ಕಾರ್ಯನಿರ್ದೇಶಕಿ ಸುಮಾ ಸಂಜಯ್, ಮುಖ್ಯ ಶಿಕ್ಷಕ ಕೆಜೆ ಮಂಜು, ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. The Wizard Guru Trust, Mandya Royal Chess Academy, H Hombegowda Memorial Advocates Recreation Club ಮತ್ತು ಇಂಗಳೆ ಫೌಂಡೇಶನ್ ಸಹಯೋಗದಲ್ಲಿ U15 open chess tournament ಅನ್ನು ಜೂನ್ 29ರ ಭಾನುವಾರ ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಇರುವ ಬಾರ್ ಅಸೋಸಿಯೇಷನ್ ರಿಕ್ರಿಯೇಷನ್ ಕ್ಲಬ್ನಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು H Hombegowda Memorial Advocates Recreation ಕ್ಲಬ್ನ ಅಧ್ಯಕ್ಷರಾದ ಸಿಎಲ್ ಶಿವಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 15 ವರ್ಷ ಒಳಪಟ್ಟ ಮಕ್ಕಳಿಗೆ ರಾಜ್ಯಮಟ್ಟದ ಓಪನ್ ಚೆಸ್ ಟೂರ್ನಮೆಂಟ್ ಅನ್ನು ಆಯೋಜನೆ ಮಾಡಲಾಗಿದ್ದು, ರಾಜ್ಯಮಟ್ಟದ ಸ್ಪರ್ಧೆಯಾಗಿರುವುದರಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸ್ಪರ್ಧಿಗಳು ಆಗಮಿಸುವ ನಿರೀಕ್ಷೆಯಿದೆ. ಆದ್ದರಿಂದ ಮಂಡ್ಯ ಜಿಲ್ಲೆಯ ಮಕ್ಕಳು ಸ್ಪರ್ಧೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಮಂಡ್ಯ ಜಿಲ್ಲೆಯ ಹಿರಿಯ ಸಾಹಿತಿಗಳು, ಕವಿಗಳು, ಲೇಖಕರು ಬರೆದಿರುವ ಪುಸ್ತಕ ಮತ್ತು ಲೇಖಕನ ಮತ್ತು ಕವಿತೆಗಳನ್ನು ಅವರ ಬಳಿ ಸಂಗ್ರಹ ಮಾಡಿ ನಮ್ಮ ಸಂಘದ ಆವರಣದಲ್ಲಿ ಗ್ರಂಥಾಲಯವನ್ನು ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದ್ದು, ಹಿರಿಯ ಸಾಹಿತಿಗಳು, ಕವಿಗಳು, ಲೇಖಕರು, ಯುವ ಬರಹಗಾರರು ಸಹಕಾರ ನೀಡುವಂತೆ ಮನವಿ ಮಾಡಿದರು.
ಮಂಡ್ಯ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಹಾಗೂ ನಮ್ಮ ಮಂಡ್ಯದ ನಗರದ H Hombegowda Memorial Advocates Recreation ಕ್ಲಬ್ನ ವತಿಯಿಂದ ಹಾಗೂ ಇಂಗಳೆ ಫೌಂಡೇಶನ್ ಸಹ ಮೂರರ ಸಹಯೋಗದೊಂದಿಗೆ ಈ ತಿಂಗಳ ದಿನಾಂಕ 29/6/2025ರಂದು ನಮ್ಮ H Hombegowda Memorial Advocates Association Recreation ಕ್ಲಬ್ನಲ್ಲಿ 15 ವರ್ಷ ಒಳಪಟ್ಟ ಮಕ್ಕಳಿಗೆ ರಾಜ್ಯ ಮಟ್ಟದ ಚೆಸ್ ಚಾಂಪಿಯನ್ಶಿಪ್ಪನ್ನು ಆಯೋಜಿಸಿದ್ದೇವೆ. ಆದ್ದರಿಂದ ನಮ್ಮ ಮಂಡ್ಯ ಜಿಲ್ಲೆಯ ಮಕ್ಕಳುಗಳು ಹೆಚ್ಚಾಗಿ ಇದರ ಸದುಪಯೋಗ ಪಡಿಸ್ಕೊಳ್ಬೇಕೆಂದು ನಾನು ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದು ರಾಜ್ಯ ಮಟ್ಟದ ಸ್ಪರ್ಧೆ ಆದ್ದರಿಂದ ಎಲ್ಲ ಜಿಲ್ಲೆಯಿಂದ ಬರುವಂಥ ಸ್ಪರ್ಧಿಗಳಿರ್ತಾರೆ. ಈ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಲು ತಮ್ಮೆಲ್ಲರನ್ನೂ ಕೂಡ ಸಹಕಾರವನ್ನು ನಾನು ಕೋರ್ತಾ ಇದ್ದೀನಿ. ಹಾಗೂ ಮತ್ತೊಂದು ಕಾರ್ಯಕ್ರಮ ನಮ್ಮಲ್ಲಿ ನಮ್ಮ ಸಂಘದ ವತಿಯಿಂದ ಇದೆ. ಏನಂತಂದರೆ, ಒಂದು ವಿನೂತನವನ್ನು ವಾದ ಪ್ರಯೋಗವನ್ನು ಮಾಡಲಿಕ್ಕೆ ನಾವು ನಮ್ಮ ಸಂಘದ ಆಡಳಿತ ಮಂಡಳಿ ತೀರ್ಮಾನ ಮಾಡಿಸಿದ್ದೇವೆ. ಏನೆಂದರೆ, ನಮ್ಮ ಮಂಡ್ಯ ಜಿಲ್ಲೆಯ ಹಿರಿಯ ಸಾಹಿತಿಗಳು, ಕವಿಗಳು, ಲೇಖಕರು ಬರೆದಿರುವಂಥ ಪುಸ್ತಕಗಳನ್ನು, ಲೇಖನಗಳನ್ನು ಮತ್ತು ಅವರೇನು ಕವಿತೆಗಳನ್ನು ನಾವು ಸಂಗ್ರಹಿಸಿ, ಅವರುಗಳಿಂದಲೇ ಸಂಗ್ರಹಿಸಿ ಒಂದು ಗ್ರಂಥಾಲಯವನ್ನು ನಮ್ಮ ಸಂಘದ ಆವರಣದಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಿರುತ್ತೇವೆ. ಆದ್ದರಿಂದ ನಾನು ಮತ್ತೊಮ್ಮೆ ನಮ್ಮ ಪೂಜ್ಯ ಹಿರಿಯ ಸಾಹಿತಿಗಳಲ್ಲಿ, ಯುವ ಲೇಖಕರಲ್ಲಿ ಹಾಗೂ ನನ್ನ ಸ್ನೇಹಿತ ಲೇಖಕರುಗಳಲ್ಲಿ, ಸಾಹಿತಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆಂದರೆ, ತಾವು ಬರೆದಿರುವಂಥ ಪುಸ್ತಕ ಪ್ರತಿಗಳನ್ನು ನಮಗೆ ನೀಡಿ ನಮ್ಮ ಸಂಘದ ಲೈಬ್ರರಿನಲ್ಲಿ ಗ್ರಂಥಾಲಯವನ್ನು ತಮ್ಮ ಪುಸ್ತಕಗಳನ್ನು ನೀಡಿ ಅಲ್ಲಿ ಬರುವಂಥ ಜಿಲ್ಲೆಯವರು ಎಲ್ಲ ಬರ್ತಾರೆ ಹಾಗೂ ಬೇರೆ ಬೇರೆ ಜಿಲ್ಲೆಯವರು ಕೂಡ ನಮ್ಮ ಸಂಘಕ್ಕೆ ಬರೋದರಿಂದ ತಮ್ಮ ಕವನಗಳನ್ನು, ಕವಿತೆಗಳನ್ನು, ಸಾಹಿತ್ಯವನ್ನು ಓದಿ ಮಂಡ್ಯ ಜಿಲ್ಲೆಯ ಎಲ್ಲ ಹಿರಿಯ ಸಾಹಿತಿಗಳು, ಕಿರಿಯ ಸಾಹಿತಿಗಳನ್ನು ಈ ಒಂದು ಹೊಸ ದಿಕ್ಕಿನಲ್ಲಿ ತೆಗೆದುಕೊಂಡೋಗಿ ಒಂದು ವಿನೂತನ ಪ್ರಯೋಗವನ್ನು ಮಾಡಬೇಕು ಅಂತ ನಮ್ಮದು ಕೆಲಸವನ್ನು ಹಮ್ಮಿಕೊಂಡಿದ್ದೀವಿ, ಕಾರ್ಯಕ್ರಮವನ್ನು. ಆದ್ದರಿಂದ ದಯವಿಟ್ಟು ಎಲ್ಲ ಸಾಹಿತಿಗಳು ಕೂಡ ನಮಗೆ ಸಹಕಾರ ನೀಡಬೇಕು. ಇದೇನು ಅಂತಂದರೆ ಕೊಡುಕೊಳ್ಳುವಿಕೆ ಅನ್ನುವಂಗೆ ನಮಗೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು ಜನ ಸಾಹಿತಿಗಳಿದ್ದಾರೆ, ಅವರ ಪುಸ್ತಕಗಳು ಯಾವ್ಯಾವ ಬಿಡುಗಡೆಗಳಾಗಿವೆ, ಅದು ಕೂಡ ಒಂದು ಪ್ರಚಲಿತಕ್ಕೆ ಬರುತ್ತೆ, ರಾಜ್ಯವ್ಯಾಪ್ತಿ ಕೂಡ ಪ್ರಚಾರ ಸಿಗುತ್ತೆ. ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಜನತೆಯಲ್ಲೂ ಕೂಡ ಆ ಪುಸ್ತಕಗಳನ್ನು, ಕವಿತೆಗಳನ್ನು, ಕಾದಂಬರಿಗಳನ್ನು ಓದುವಂಥ ಹವ್ಯಾಸವನ್ನು ಬೆಳೆಸಲಿಕ್ಕೂ ಕೂಡ ಇದು ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ನಾನೊಂದು ಪ್ರಯೋಗ ಮಾಡೋಣ ಅಂದ್ಕೊಂಡಿದ್ದೀವಿ. ತಮ್ಮೆಲ್ಲರ ಪೂಜ್ಯ ಸಹಕಾರದಿಂದ ಇದು ನೆರವೇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಸಾಹಿತಿಗಳು ಕೂಡ ನಮ್ಮ ಮನವಿಯನ್ನು ಪುರಸ್ಕರಿಸಬೇಕೆಂದು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತೀನಿ, ವಿನಮ್ರವಾಗಿ ವಿನಂತಿಸಿಕೊಳ್ತೀನಿ.
ಗೋಷ್ಠಿಯಲ್ಲಿ ವಕೀಲರಾದ HM Hariprasad, MS Satish, ಜಿಲ್ಲಾ ಚೆಸ್ ಅಸೋಸಿಯೇಷನ್ ಸದಸ್ಯರಾದ MS Chetan ಹಾಜರಿದ್ದರು. ನಾನು ಮಾಡುತ್ತಿರುವ ಅಭಿವೃದ್ಧಿ ಕೆಲಸಗಳನ್ನು ಸಹಿಸಲಾಗದೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆಂದು ಶಾಸಕ ಕೆಎಂ ಉದಯ್ ತಿಳಿಸಿದರು. ಭಾರತೀನಗರದಲ್ಲಿ ಕಾವೇರಿ ನೀರಾವರಿ ನಿಗಮದ ಕಚೇರಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ನಾನು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇನೆ. ಇದರಿಂದ ಕೆಲವರು ಸಹಿಸಲಾರದೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ. ಮದ್ದೂರು ಪಟ್ಟಣವನ್ನು ನಗರಸಭೆ ಮಾಡಲು ಹೊರಟಿರುವ ಹಿನ್ನೆಲೆಯಲ್ಲಿ ಹಲವಾರು ಆಪಾದನೆಗಳು ಬರುತ್ತಿವೆ. ನಾನು ಯಾರಿಗೂ ಹೆದರಬೇಕಾಗಿಲ್ಲ. ನನ್ನ ಅಭಿವೃದ್ಧಿ ಕೆಲಸವೇ ನನಗೆ ಶ್ರೀರಕ್ಷೆಯಾಗಲಿದೆ ಎಂದರು. ನೀರಾವರಿ ಇಲಾಖೆಗೆ 47.5 ಕೋಟಿ ಹಣವನ್ನು ತಂದಿದ್ದೇನೆ. ಸೂಳೆಕೆರೆ ನಾಲೆಯನ್ನು ಅಭಿವೃದ್ಧಿ ಪಡಿಸಲಾಗುತ್ತಿದೆ. ನನ್ನ ಅವಧಿಯಲ್ಲಿ ನೀರಾವರಿಗೆ ಮತ್ತು ಗ್ರಾಮೀಣ ಪ್ರದೇಶದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿಗೆ ಹೆಚ್ಚಿನ ಮಾನ್ಯತೆ ನೀಡಿದ್ದೇನೆ ಎಂದರು.
ಬೇಕಾದಂಥ ಎಲ್ಲ ಸವಲತ್ತು ಕೊಡಬೇಕಾದದ್ದು ನಾನು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿದವನು, ನನ್ನ ಜವಾಬ್ದಾರಿನೂ ಕೂಡ ಇದೆ. ಅದನ್ನ ಯಾರು ಹೇಳಲಿ ಯಾರು ಕೇಳಲಿ, ನಾವು ಅದನ್ನು ಪ್ರಾಮಾಣಿಕವಾಗಿ ಮಾಡಲಿಕ್ಕೆ ನಾನು ಎಲ್ಲ ವ್ಯವಹಾರ ವಹಿವಾಟುಗಳನ್ನ ನಿಲ್ಲಿಸಿ ಏನಾದರೂ ಒಂದು ಇಲ್ಲಿಗೆ ಮಾಡಬೇಕು, ನಮ್ಮ ರೈತರ ಸಂಕಷ್ಟನ ದೂರ ಮಾಡಬೇಕು, ಅಭಿವೃದ್ಧಿ ಕಾರ್ಯಗಳು ಏನು ಹಿಂದುಳಿದೋಗಿದೆ, ನಾವು ಒಂದು 20-25 ವರ್ಷ ಹಿಂದುಳಿದಿದ್ದೀವಿ. ಯಾರು ಏನಾದ್ರು ಹೇಳ್ಕೋಬೋದು, ಏನಾದ್ರು ಹೇಳ್ಬೋದು, ಆದರೆ ನಿಮ್ಮ ಗ್ರಾಮಕ್ಕೆ ಹೋದಾಗ ನಿಮ್ಮ ಕಣ್ಣು ಕಾಣಿಸ್ತದೆ ರಸ್ತೆ, ಚರಂಡಿ ಎಲ್ಲೂ ಬೇಡ. ಇದೇ ಭಾರತಿ ನಗರಕ್ಕೆ ಹೋದ್ರೆ ಮುಂದಕ್ಕೆ ಟ್ರೈನಲ್ಲಿ ನೀರೇ ಹೋಗಲ್ಲ. ನಾವು ಮೊನ್ನೆ ಕೂಡ ಎಲ್ಲ ಕರೆದಿದ್ರು, ನಾವು ಹೋಗಿ ವೀಕ್ಷಣೆಯನ್ನ ಮಾಡ್ಕೊಂಡು
ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಎಸ್ ರಾಜೀವ್ ಮಾತನಾಡಿ, ಗ್ರಾಮಸ್ಥರಿಂದ ಅರ್ಜಿಗಳನ್ನು ಸ್ವೀಕರಿಸಿ ಗ್ರಾಮೀಣ ಪ್ರದೇಶದಲ್ಲಿ ಆಗಬೇಕಾಗಿರುವ ರಸ್ತೆ, ಚರಂಡಿ ಸೇರಿದಂತೆ ಕೆಲಸಗಳನ್ನು ಮಾಡಲು ಮುಂದಾಗಿದ್ದಾರೆ ಎಂದರು.
ಅವರು 6 ತಿಂಗಳು ಆಲೋಚನೆ ಮಾಡೋದಾಯ್ತು. ಇಷ್ಟೆಲ್ಲ ಕಾರ್ಯಕ್ರಮಗಳು ಹಳ್ಳಿಗಳಲ್ಲಿ ಏನು ಹಿಂದಿದ್ದವರೆಲ್ಲ ಸಾವಿರಾರು ಕೋಟಿ ಪೂಜೆ ಮಾಡ್ತಿದ್ರು, ಎಲ್ಲಿ ಕೆಲಸ ಆಗದೆ ಏನು ಅಂತ ನಮ್ಮ ಪ್ರಶ್ನೆ ಮಾಡ್ತಿದ್ರು. ಮಾತೆತ್ತಿದ್ರೆ 1000 ಕೋಟಿ ಗುದ್ಲಿ ಪೂಜೆ, ಅಲ್ಲಿ 1000 ಕೋಟಿ ಗುದ್ಲಿ ಪೂಜೆ, ನಾನು ಅಷ್ಟು ಸಾವಿರ ಕೋಟಿ ಮಾಡಿದೀನಿ, ಇಷ್ಟು ಸಾವಿರ ಕೋಟಿ ಮಾಡಿದೀನಿ ಅಂತ ಕೇಳ್ತಿದ್ರು. ಎಲ್ಲಾ ಕಡೆ ಹೇಳ್ಕೊ ಬರ್ತಿದ್ರಲ್ಲ. ಹಳ್ಳಿಗಳಲ್ಲಿ ಡ್ರೈನೇಜ್ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ಸರಿಯಾಗಿ ಮೂಲಭೂತ ಸೌಕರ್ಯಗಳಿಲ್ಲ, ನೀರಾವರಿ ಅಂತೂ ಕೇಳುವಂಗೆ ಇಲ್ಲ ಅನ್ನೋ ಒಂದು ಚರ್ಚೆಲಿ ಅವರಿದ್ದಾಗ ನಿಜಕ್ಕೂ ಅವರು ನೊಂದ್ಕೋತಿದ್ರು, ಏನಪ್ಪ ಮಾಡೋದು, ಇಷ್ಟೆಲ್ಲ ಕಾರ್ಯಕ್ರಮಗಳಲ್ಲಿ ಸರ್ಕಾರ ಅನುದಾನ ಬಿಡುಗಡೆ ಮಾಡುತ್ತೋ ಮಾಡಿಲ್ವೋ ಗೊತ್ತಿಲ್ಲ, ನೋಡೋಣ, ನಾನು ಸತತವಾಗಿ ಪ್ರಯತ್ನ ಪಡ್ತೀನಿ, ಎಷ್ಟಾದ್ರೂ ಇದು.
ವೇದಿಕೆಯಲ್ಲಿ ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರ ನಂಜುಂಡೇಗೌಡ, ಎಇ ಪ್ರಶಾಂತ್, ಎ ಅವಿನಾಶ್, ಶಿವಕುಮಾರ್, ಮುಖಂಡರಾದ ಎಎಸ್ ರಾಜೀವ್, ಅಜ್ಜಹಳ್ಳಿ ರಾಮಕೃಷ್ಣ, ಗ್ರಾಪಂ ಅಧ್ಯಕ್ಷೆ ಸೌಭಾಗ್ಯ ರಮೇಶ್, ಸದಸ್ಯರಾದ ಪುಟ್ಟರಾಮು, ಮಂಜುನಾಥ್, ರವಿಚಂದ್ರ, ಮಹಿಳಾ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷೆ ಮಮತಾ, ಜಿಡಿಹಳ್ಳಿ ಅಪ್ಪಾಜಿಗೌಡ, ಗೋಪನಹಳ್ಳಿ ಕೆಂಪರಾಜು ಸೇರಿದಂತೆ ಹಲವರಿದ್ದರು. ಬೆಂಗಳೂರು ಜಲಮಂಡಳಿ ಗುತ್ತಿಗೆದಾರರ ಸಂಘದ ವತಿಯಿಂದ ಆನಂದರಾವ್ ಸರ್ಕಲ್ ಬಳಿ ನೂತನ ಕಚೇರಿಯನ್ನು ಬಿಡಬ್ಲ್ಯೂಎಸ್ಎಸ್ಬಿ ಅಧ್ಯಕ್ಷರಾದ ಡಾ ರಾಮ್ ಪ್ರಸಾದ್ ಮನೋಹರ್ ವೀರವರು ನೂತನ ಕಚೇರಿಯನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, 1960ನೇ ಇಸ್ವಿಯಲ್ಲಿ ಪ್ರಾರಂಭವಾದ ನಮ್ಮ ಜಲಮಂಡಳಿ ಇಂದಿಗೂ ಉತ್ತಮವಾದ ಕೆಲಸ ಮಾಡುತ್ತಾ ಬರುತ್ತಿದೆ. ನಮ್ಮಲ್ಲಿ ಎಲ್ಲ ಗುತ್ತಿಗೆದಾರರು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ ಹಾಗೂ ಬೇರೆ ಇಲಾಖೆಗಳಂತೆ ನಮ್ಮ ಇಲಾಖೆಯ ಗುತ್ತಿಗೆದಾರರ ಬಳಿ ಸಾಕಷ್ಟು ದೊಡ್ಡ ಮಟ್ಟದ ಹಣವಿಲ್ಲ, ಸಣ್ಣ ಪುಟ್ಟ ಗುತ್ತಿಗೆದಾರರಿದ್ದು ಅವರ ಕಷ್ಟಗಳಿಗೆ ನಾನು ಸ್ಪಂದಿಸುತ್ತಾ ಬರುತ್ತಿದ್ದೇನೆ ಹಾಗೂ ಇನ್ನೂ ಹೆಚ್ಚು ಮಟ್ಟಕ್ಕೆ ಈ ಸಂಘ ಬೆಳೆಯಲಿ ಎಂದು ಹಾರೈಸಿದರು.
ಜಲಮಂಡಳಿಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಇರುವಂತಹ ಶ್ರೀಯುತ ಜೈನ್ರವರೇ, ಕರ್ನಾಟಕ ಸ್ಟೇಟ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮಂಜುನಾಥ್ರವರೇ ಮತ್ತು BBMP ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿರುವಂತಹ ನಮ್ಮ ಹೆಸರು ನಂದಕುಮಾರ್ ಅವರೇ, ನಮ್ಮ ಜಲಮಂಡಳಿಯ ಪ್ರಧಾನ ಅಭಿಯಂತರಾಗಿರುವಂತಹ ಶ್ರೀಯುತ ಸುರೇಶ್ ಅವರೇ ಮತ್ತು ನಮ್ಮ ಮುಖ್ಯ ಅಭಿಯಂತರಾಗಿರುವಂತಹ ವೆಂಕಟೇಶ್ ಅವರೇ, ದಲಾಯತ್ರವರೇ, ಜಯಶಂಕರ್ ಅವರೇ ಮತ್ತು ಇನ್ನುಳಿದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ನಮ್ಮ ಬೆಂಗಳೂರು ಜಲಮಂಡಳಿಯ ಗುತ್ತಿಗೆದಾರ ಸಂಘದ ಸಮಸ್ತ ಪದಾಧಿಕಾರಿಗಳು ಮತ್ತು ಸಂಘದ ಸದಸ್ಯರುಗಳೇ, ಬೆಂಗಳೂರು ಜಲಮಂಡಳಿ 1964ರಲ್ಲಿ ಪ್ರಾರಂಭ ಮಾಡಿ ಇವತ್ತು 60 ವರ್ಷ ಪೂರೈಕೆ ಮಾಡಿದೆ. ವಜ್ರೋತ್ಸವವನ್ನು ಕಳೆದ 6 ತಿಂಗಳಾಗಿ ನಾವು ಆಚರಿಸ್ತಾ ಇದ್ದೀವಿ. ಬೆಂಗಳೂರು ಜಲಮಂಡಳಿ ಎಷ್ಟು ಮಟ್ಟಕ್ಕೆ ಒಂದು ಹಳೆಯದಿದೆಯೋ ಅಷ್ಟೇ ಮಟ್ಟಕ್ಕೆ ನಮ್ಮ ಬೆಂಗಳೂರು ಗುತ್ತಿಗೆದಾರರ ಸಂಘ ಕೂಡ ಹಳೆಯದಿದೆ. ಬಹುಶಃ 1985ರಿಂದ ಈ ಒಂದು ಸಂಘ 40 ವರ್ಷಗಳ ಕಾಲ ತನ್ನ ಸೇವೆಯನ್ನು ಆಡಿಸ್ತಾ ಇದೆ. ಇಷ್ಟು ವರ್ಷ ಒಂದು ಸಂಸ್ಥೆ ಇರಬೇಕಾದ್ರೆ, ಉಳಿಸ್ಬೇಕಾದ್ರೆ, ಬೆಳೆಸಬೇಕಾದ್ರೆ ಅದರ ಹಿಂದೆ ಭಾಳಷ್ಟು ಜನರದ ಶ್ರಮ ಇರುತ್ತದೆ. ನಮ್ಮ ಗೌರವಾಧ್ಯಕ್ಷರಾದ ಶೆಣಾಯ್ ಅವರು ಕೂಡ ಈ ಒಂದು ಕಾರ್ಯದಲ್ಲಿ ಭಾಳಷ್ಟು ಶ್ರಮ ವಹಿಸಿದ್ದಾರೆ. ಮತ್ತು ಪ್ರತಿ ವರ್ಷ ನೀವೇನು ಆಯ್ಕೆ ಮಾಡ್ತೀರಾ ಅವರ ಒಂದು ಸಂಘದ ಪದಾಧಿಕಾರಿಗಳು ಕೂಡ ಒಂದು ಸಂಸ್ಥೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಜಲಮಂಡಳಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ ಜಲಮಂಡಳಿಯ ಎಲ್ಲ ಒಂದು ಅಂಗಗಳನ್ನು ಕೂಡ ನಾನು ಕರೆದು ಮೀಟಿಂಗ್ ಮಾಡಿದ್ದೀನಿ. ಆವಾಗ ಅಧಿಕಾರಿ ಮಿತ್ರರನ್ನು ಮಾತ್ರ ಅಲ್ಲದೆ ನಮ್ಮ ಗುತ್ತಿಗೆದಾರರ ಸಂಘದವರನ್ನು ಕೂಡ ಕರೆದು ಮೀಟಿಂಗ್ ಮಾಡಿದ್ದೀನಿ.
ಇದೇ ಸಂದರ್ಭದಲ್ಲಿ ಮುಖ್ಯ ಅಭಿಯಂತರರಾದ ಸುರೇಶ್ ರವರು, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಎಸ್ಎಲ್ ಜಯಣ್ಣ, ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ಲಯನ್ ಭಾಸ್ಕರ್ ರಾಮಮೂರ್ತಿರಾಜು, ಖಜಾಂಚಿ LC Chikkanna, ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಆರ್ ಮಂಜುನಾಥ, ಗುತ್ತಿಗೆದಾರರ ಸಂಘದ ಬಿಬಿಎಂಪಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಜಿ.ಎಂ ನಂದಕುಮಾರ್, ಅಧ್ಯಕ್ಷರು ಬೆಂಗಳೂರು ಜಲಮಂಡಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವೆಂಕಟಪ್ಪ, ಉಪಾಧ್ಯಕ್ಷರು ದೇವರಾಜ್ ಸೇರಿದಂತೆ ಇನ್ನು ಮುಂತಾದ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮುಖ್ಯ ಅಭ್ಯಂತರರಾದ ಸುರೇಶ್ ರವರು, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ SL Jayanna, ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ಲಯನ್ ಭಾಸ್ಕರ್ ರಾಮಮೂರ್ತಿ ರಾಜು, ಖಜಾಂಚಿ SL Chikkanna, Karnataka ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಆರ್ ಮಂಜುನಾಥ್, ಬಿಬಿಎಂಪಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಜಿಎಂ ನಂದಕುಮಾರ್, ಅಧ್ಯಕ್ಷರು ಬೆಂಗಳೂರು ಜಲಮಂಡಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವೆಂಕಟಪ್ಪ, ಉಪಾಧ್ಯಕ್ಷರು ದೇವರಾಜ್ ಸೇರಿದಂತೆ ಇನ್ನು ಮುಂತಾದ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.